15, ಯಾವ ಕಾಯ್ದೆಯಲ್ಲಿ ಬೋರ್ಡ್ ಆಫ್ ಕಂಟ್ರೋಲ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಲಾಗಿತ್ತು? ಎ 1960, ಬಿ 1905, ಸಿ 1773 ರೆಗ್ಯುಲೇಟಿಂಗ್ ಕಾಯ್ದೆ, ಡಿ 1784. ಆನ್ಸರ್ is 1784 pits ಕಾಯ್ದೆ. ಡಿ ಕರೆಕ್ಟ್, 1784 ಪಿಟ್ಸ್ ಕಾಯ್ದೆ. 1784ರಲ್ಲಿ ಪಿಟ್ಸ್ ಕಾಯ್ದೆ ಬಂತಲ್ಲ, ಅದರಿಂದ ಬೋರ್ಡ್ ಆಫ್ ಕಂಟ್ರೋಲ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಲಾಗಿತ್ತು. ನೆಕ್ಸ್ಟ್ ಪ್ರಶ್ನೆ, 16ನೇದು, ಈ ಕಾಯ್ದೆ ಬಂಗಾಳದ ಗವರ್ನರ್ ಹುದ್ದೆಯನ್ನು ಬಂಗಾಳದ ಗವರ್ನರ್ ಜನರಲ್ ಹುದ್ದೆಯನ್ನಾಗಿಸಿತ್ತು. ಎ 1773 ರೆಗ್ಯುಲೇಟಿಂಗ್ ಕಾಯ್ದೆ, ಬಿ 1813 ಚಾರ್ಟರ್ ಕಾಯ್ದೆ, ಸಿ 1833 ಚಾರ್ಟರ್ ಕಾಯ್ದೆ, 1905. ಕರೆಕ್ಟ್ ಆನ್ಸರ್ is 1773. A correct, 1773. A 1773 regulating ಕಾಯ್ದೆ. ಮುಂದಿನ ಪ್ರಶ್ನೆ 17ನೇದು, ಯಾವ ಕಾಯ್ದೆ ಭಾರತದಲ್ಲಿ ಶಿಕ್ಷಣ ಉದ್ದೇಶಕ್ಕಾಗಿ 1 ಲಕ್ಷ ರೂಪಾಯಿಗಳ ಮೀಸಲು ಇಡಲಾಗಿತ್ತು? A 1813, B 1833, C 1773, 1909. Correct answer is 1813. 1813, 1813. Next ಪ್ರಶ್ನೆ 18ನೇದು, ಬಂಗಾಳದ ಗವರ್ನರ್ ಜನರಲನ್ನು ಭಾರತದ ಗವರ್ನರ್ ಜನರಲ್ ಮರುನಾಮಕರಣ ಮಾಡಲಾಗಿತ್ತು. ಯಾವ ಕಾಯ್ದೆ? 18 ಎ 1833, ಬಿ 1858, C 1853, D 1909. Correct answer is 1833. 1833 correct answer. A 1833 ಕಾಯ್ದೆ ಅನುಸಾರವಾಗಿ ಬಂಗಾಳದ ಗವರ್ನರ್ ಜನರಲನ್ನು ಭಾರತದ ಗವರ್ನರ್ ಜನರಲ್ ಎಂದು ಮರುನಾಮಕರಣ ಮಾಡಲಾಗಿತ್ತು. ಎ ಕರೆಕ್ಟ್ ಆನ್ಸರ್. 1833ರಲ್ಲಿ, 33, 1833ರಲ್ಲಿ ಬಂಗಾಳದ ಗವರ್ನರ್ ಜನರಲನ್ನು ಭಾರತದ ಗವರ್ನರ್ ಜನರಲ್ ಎಂದು ಮರುನಾಮಕರಣ ಮಾಡಲಾಗಿತ್ತು 1833 ಕಾಯ್ದೆ ಅನುಸಾರವಾಗಿ. ನೆಕ್ಸ್ಟ್ ಪ್ರಶ್ನೆ 19ನೇದು, ಮುಸ್ಲಿಮರಿಗೆ ಪ್ರತ್ಯೇಕ ಮತದಾನ ವ್ಯವಸ್ಥೆಯನ್ನು ಕಲ್ಪಿಸಿತ್ತು.
ಪ್ರಾಂತೀಯ ಸ್ವಾಯತ್ತತೆ ನೀಡಿತು? ಯಾವ ಕಾಯ್ದೆ? ಎ 1909, ಬಿ 1919, ಸಿ 1907, D 2005. Correct answer is 1909. 1909ರ ಕಾಯ್ದೆ ಅನುಸಾರವಾಗಿ. ನೆಕ್ಸ್ಟ್ ಪ್ರಶ್ನೆ 20ನೇದು, ಯಾವಾಗ ಭಾರತದ ಕರಡು ಸಮಿತಿಯನ್ನು ರಚನೆ ಮಾಡಲಾಗಿತ್ತು? A 1947 August 15, B 1946, C 1947 August 29, D 1960. Correct answer is C 1947 August 29ರಂದು ರಚನೆ ಆಯ್ತು ಅಂತ ಹೇಳ್ಬೋದು. Thank you so much.